ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಪ್ರಧಾನಿ ಮೋದಿ ಅವರಿಗೆ ದೊರಕಿರುವಂತಹ Order of Saint Andrew the Apostle ಒಂದು ಅತ್ಯುನ್ನತ ನಾಗರಿಕ ಗೌರವದ ಬಗ್ಗೆ, ಮರಗಳೊಂದಿಗೆ ಬೆಳೆಯರಿ ಪ್ಲಾಂಟೇಶನ್ ಡ್ರೈವ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡಲಾಗಿದೆ. 2024ರ ಪ್ಯಾರಿಸ್ ಒಲಿಂಪಿಕ್ಸ್ನ ಪ್ರಧಾನ ಪ್ರಾಯೋಜಕರ ಬಗ್ಗೆ, ಆಮೇಲೆ ಸೆಂಟಿನಲ್ ಪರಮಾಣು ಕ್ಷಿಪಣಿಯ ಬಗ್ಗೆ, ಒಬೋನಿಯೋಬೈಟ್ ಮತ್ತು ಸ್ಕ್ಯಾಂಡಿಯೋ ಫ್ಲೋರೋ ಎಕರ್ಮ್ಯಾನಿಸ್ ಎಂಬಂತಹ ಖನಿಜಗಳ ಬಗ್ಗೆ, ನಾವು ಮನುಜರು ಎಂಬ ಕಾರ್ಯಕ್ರಮದ ಬಗ್ಗೆ, ಚಂದ್ರವಳ್ಳಿ ಗುಹೆಯ ಬಗ್ಗೆ, ಮಿತ್ರವನ ಉಪಕ್ರಮದ ಬಗ್ಗೆ, ಬೆಂಚ್ ಪ್ರೈಸ್ ಒಂದು ಪ್ರೆಸ್ ಚಾಂಪಿಯನ್ಶಿಪ್ ಬಗ್ಗೆ, ಆಮೇಲೆ ಆಯುಷ್ಮಾನ್ ಭಾರತ್ ಆರೋಗ್ಯ ವಿಮೆಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ಪ್ರಶ್ನೆಗಳನ್ನು ಕವರ್ ಮಾಡಿದ್ದೇವೆ. ಇನ್ನೂ 10 ಹಲವು ಪ್ರಶ್ನೆಗಳು ಈ ಒಂದು ವಿಡಿಯೋದಲ್ಲಿ ಕವರ್ ಆಗಿದೆ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ನಿಮಗೆ ರೆಡ್ ಕಲರ್ ಅಲ್ಲಿ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ. ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ, ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋಗಳನ್ನ ಶೇರ್ ಮಾಡಿ. ಹಾಗೂ ಈ ಒಂದು ಪ್ರಶ್ನೋತ್ತರಗಳು ಕವರ್ ಆಗಿರುವಂತಹ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜುಲೈ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ನಿಮ್ಮ ಬುಕ್ ಸ್ಟೋರ್ಗಳಿಗೆ ಹೋಗಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ ಕೊಡಿ ಅಂತ ಹೇಳಿ ಅವರು ಕೊಡ್ತಾರೆ. ಆಮೇಲೆ ಪೋಸ್ಟ್ ಮೂಲಕ ಕೂಡ ನೀವು ಮ್ಯಾಗಝಿನ್ಗಳನ್ನು ಆರ್ಡರ್ ಮಾಡಬಹುದು, ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಪೋಸ್ಟ್ಗಳಲ್ಲಿ. ಈ ನಂಬರ್ಗೆ ವಾಟ್ಸಪ್ ಮಾಡಿ. ಬನ್ನಿ, ಮೊದಲ ಪ್ರಶ್ನೆ, ಇತ್ತೀಚೆಗೆ ಮೋದಿಯವರು ಪಡೆದಿರುವಂತಹ Order of Saint Andrew the Apostle ಯಾವ ದೇಶದ ಅತ್ಯುನ್ನತ ನಾಗರಿಕ ಗೌರವವಾಗಿದೆ? The Order of Saint Andrew the Apostle recently received by Modi is the highest civilian honour of which country? ಉತ್ತರ ಆಪ್ಷನ್ 3 ರಷ್ಯಾ. ಮೂರನೇ ಅವಧಿಗೆ ಪ್ರಧಾನಿಯಾದ ಬಳಿಕ ಹಾಗೂ ಉಕ್ರೇನ್ ಯುದ್ಧ ಆರಂಭದ ನಂತರ ಮೊದಲ ಬಾರಿಗೆ ನರೇಂದ್ರ ಮೋದಿ ಅವರು ರಷ್ಯಾ ಪ್ರವಾಸ ಕೈಗೊಂಡಿದ್ದಾರೆ. ಮೋದಿಯವರ 2 ದಿನಗಳ ರಷ್ಯಾ ಭೇಟಿಯು ಎರಡೂ ದೇಶಗಳ ನಡುವಿನ 22ನೇ ಭಾರತ ರಷ್ಯಾ ವಾರ್ಷಿಕ ಶೃಂಗಸಭೆಯು ದ್ವಿಪಕ್ಷೀಯ ವ್ಯಾಪಾರ ಸಂಬಂಧದ ಪರಾಮರ್ಶೆಗೆ ಅವಕಾಶ ಒದಗಿಸಿದೆ. ಇದೇ ಸಂದರ್ಭದಲ್ಲಿ 2023ರಲ್ಲಿ ಘೋಷಣೆ ಮಾಡಲಾಗಿದ್ದಂತಹ Order of Saint Andrew the Apostle ಹೆಸರಿನ ರಷ್ಯಾದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನ ಮೋದಿ ಅವರಿಗೆ ವ್ಲಾಡಿಮಿರ್ ಪುಟಿನ್ ಪ್ರದಾನ ಮಾಡಿದ್ದಾರೆ. ಮರಗಳೊಂದಿಗೆ ಬೆಳೆಯರಿ ಪ್ಲಾಂಟೇಶನ್ ಡ್ರೈವ್ ಅನ್ನ ಆಯೋಜನೆ ಮಾಡಿರುವಂತಹ ಭಾರತೀಯ ಪಡೆ ಯಾವುದು? Which Indian force organised Grow with Trees plantation drive? ಉತ್ತರ option 2 BSF. Border Security Force BSF ಪಡೆಯು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಸಹಯೋಗದೊಂದಿಗೆ ಶ್ರೀನಗರದ BSF ಪ್ರಧಾನ ಕಚೇರಿಯಲ್ಲಿ ಮರಗಳೊಂದಿಗೆ ಬೆಳೆಯರಿ ಎಂಬಂತಹ ಒಂದು ಪ್ಲಾಂಟೇಶನ್ ಡ್ರೈವ್ ಅನ್ನು ಆಯೋಜನೆ ಮಾಡಿದೆ. ಈ ಉಪಕ್ರಮವು BSF ಅಧಿಕಾರಿಗಳು, ಯೋಧರು, SBI ಅಧಿಕಾರಿಗಳು ಮತ್ತು ಶಾಲಾ ಮಕ್ಕಳುಗಳನ್ನು ಒಳಗೊಂಡಿರುವಂತಹ ಹಸಿರು ವಾತಾವರಣವನ್ನು ಸೃಷ್ಟಿಸಲು ಮತ್ತು ಮರ ನೆಡುವಿಕೆಯ ಪ್ರಾಮುಖ್ಯತೆಯನ್ನು ಉತ್ತೇಜಿಸುವಂತಹ ಗುರಿಯನ್ನ ಇದು ಹೊಂದಿದೆ.
2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತ ತಂಡಕ್ಕೆ ಪ್ರಧಾನ ಪ್ರಾಯೋಜಕರಾಗಿರುವಂತಹ ಕಂಪನಿ ಯಾವುದು? Which company is the main sponsor of Indian team in 2024 Paris Olympics? ಉತ್ತರ ಆಪ್ಷನ್ 4, ಅದಾನಿ ಗ್ರೂಪ್. ಮುಂಬರುವಂತಹ 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತೀಯ ತಂಡಕ್ಕೆ ಪ್ರಮುಖ ಪ್ರಾಯೋಜಕರಾಗಲಿದೆ ಅಂತ ಅದಾನಿ ಗ್ರೂಪ್ನ ಅಧ್ಯಕ್ಷ ಗೌತಮ್ ಅದಾನಿ ಘೋಷಣೆ ಮಾಡಿದ್ದಾರೆ. ಪ್ಯಾರಿಸ್ ಒಲಿಂಪಿಕ್ಸ್ 2024ಕ್ಕಾಗಿ ಭಾರತೀಯ ತಂಡವನ್ನು ಪ್ರಾಯೋಜಿಸಲು ಅದಾನಿ ಗ್ರೂಪ್ #ದೀಕ್ಷಾ ಗೀತ್ ಅಟ್ ಒಲಿಂಪಿಕ್ಸ್ ಥೀಮ್ನೊಂದಿಗೆ ಅಭಿಯಾನವನ್ನು ಪ್ರಾರಂಭಿಸಿದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಸೆಂಟಿನೆಲ್ ಪರಮಾಣು ಕ್ಷಿಪಣಿಯನ್ನ ಯಾವ ದೇಶ ಅಭಿವೃದ್ಧಿಪಡಿಸಿದೆ? Which country has developed Sentinel nuclear missile that was in news recently? ಉತ್ತರ ಆಪ್ಷನ್ 4, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ. ಇತ್ತೀಚೆಗೆ ಅಮೆರಿಕ ಸೇನೆಯು LGM-35A Sentinel ಖಂಡಾಂತರ ಕ್ಷಿಪಣಿ ಅಥವಾ intercontinental ballistic missile Northrop Grumman ಮತ್ತು ಏರ್ ಫೋರ್ಸ್ ಗ್ಲೋಬಲ್ ಸ್ಟ್ರೈಕ್ ಕಮಾಂಡ್ನೊಂದಿಗೆ ಅಭಿವೃದ್ಧಿಪಡಿಸ್ತಾ ಇದೆ. ಈ ಹೊಸ ಕ್ಷಿಪಣಿಯು ICBM 400 LGM-30 Minuteman 3 ಕ್ಷಿಪಣಿಗಳನ್ನು ಬದಲಾಯಿಸಲಿದೆ. ಇದು Sentinel digital engineering, modular architecture ಮತ್ತು W871 thermo nuclear ಸಿಡಿತಲೆಗಳನ್ನು ಒಳಗೊಂಡಿದೆ. ಇದು 5,500 ಕಿಲೋಮೀಟರ್ ಮೀರಿದ ವ್ಯಾಪ್ತಿಯೊಂದಿಗೆ 30 ನಿಮಿಷಗಳಲ್ಲಿ ಜಗತ್ತಿನಲ್ಲಿ ಯಾವುದೇ ಒಂದು ಸ್ಥಳವನ್ನು ತಲುಪಬಹುದಾಗಿದೆ. ಇತ್ತೀಚೆಗೆ ಎಲೆಕ್ಟ್ರಿಕ್ ಬೈಸಿಕಲ್ಗಳ ಮೂಲಕ ಗ್ರಾಮೀಣ ಉದ್ಯಮಿಗಳಿಗೆ ಸುಸ್ಥಿರ ಸಾರಿಗೆ ಅಥವಾ ಸ್ತ್ರೀ ಎನ್ನುವಂತಹ ಕಾರ್ಯಕ್ರಮವನ್ನು ಪ್ರಾರಂಭಿಸಲು MOUಗೆ ಸಹಿ ಹಾಕಿರುವಂತಹ ಸಚಿವಾಲಯ ಯಾವುದು? Which ministry has signed an memorandum of understanding to launch sustainable transport for rural entrepreneurs through electric bicycles called as Stree program recently? ಉತ್ತರ ಆಪ್ಷನ್ 3, ಗ್ರಾಮೀಣಾಭಿವೃದ್ಧಿ ಸಚಿವಾಲಯ. ಇತ್ತೀಚೆಗೆ ದೀನದಯಾಳ ಅಂತ್ಯೋದಯ ಯೋಜನೆ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ ಅಥವಾ NRLM ಅಡಿಯಲ್ಲಿ ವಿದ್ಯುತ್ ಬೈಸಿಕಲ್ಗಳ ಮೂಲಕ ಗ್ರಾಮೀಣ ಉದ್ಯಮಿಗಳಿಗೆ ಸುಸ್ಥಿರ ಸಾರಿಗೆ ಅಥವಾ ಸ್ತ್ರೀಯನ್ನ ಪ್ರಾರಂಭಿಸಲು ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಕನ್ವರ್ಜೆನ್ಸ್ ಎನರ್ಜಿ ಸರ್ವಿಸಸ್ ಲಿಮಿಟೆಡ್ನೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿದೆ. ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು, ನೆನಪಿಟ್ಟುಕೊಳ್ಳಿ. ಎಲೆಕ್ಟ್ರಿಕ್ ಬೈಸಿಕಲ್ಗಳ ಮೂಲಕ ಹಸಿರು ಚಲನಶೀಲತೆಯನ್ನು ಒದಗಿಸುವುದರೊಂದಿಗೆ ಸಾಮಾಜಿಕ ಆರ್ಥಿಕ ಸ್ಥಿತಿಯನ್ನು ಹೆಚ್ಚಿಸುವ ಮೂಲಕ ಗ್ರಾಮೀಣ ಮಹಿಳೆಯರನ್ನ ಸಬಲೀಕರಣಗೊಳಿಸುವಂತಹ ಗುರಿಯನ್ನ ಸ್ತ್ರೀ ಹೊಂದಿದೆ. ನೋಡಿ, ಸ್ತ್ರೀ ಯಾರಿಗೆ ಸಂಬಂಧಿಸಿದೆ? ಗ್ರಾಮೀಣ ಮಹಿಳೆಯರಿಗೆ ಸಂಬಂಧಿಸಿದೆ. ಇದನ್ನ ಆರಂಭಿಸಿದ್ದು ಗ್ರಾಮೀಣಾಭಿವೃದ್ಧಿ ಸಚಿವಾಲಯ. Very important. ಒಬೋನಿಯೋಬೈಟ್ ಮತ್ತು ಸ್ಕ್ಯಾಂಡಿಯೋಫ್ಲೋರೋ ಎಕರ್ ಮ್ಯಾನಿಸ್ ಎಂಬ ಎರಡು ಹೊಸ ಖನಿಜಗಳನ್ನು ಕಂಡುಹಿಡಿದಿರುವಂತಹ ದೇಶ ಯಾವುದು? Which country has discovered two new minerals called oboniobite and scandiofluoroeckermannis?
ಉತ್ತರ ಆಪ್ಷನ್ 2 ಚೀನಾ ದೇಶ. ಚೀನಾದ ಭೂವಿಜ್ಞಾನಿಗಳು ಉತ್ತರ ಚೀನಾ ಭಾಗದ ಬಯಾನ್ ಓಬೋ ಡಿಪೋಸಿಟ್ನಲ್ಲಿರುವಂತಹ ವಿಶ್ವದ ಅತಿದೊಡ್ಡ ಅಪರೂಪದ ಭೂಮಿಯ ಗಣಿಯಲ್ಲಿ ಒಬೋನಿಯೋಬೈಟ್ ಮತ್ತು ಸ್ಕ್ಯಾಂಡಿಯೋಫ್ಲೋರೋ ಎಕರ್ಮ್ಯಾನಿಸ್ ಎಂಬ ಎರಡು ಹೊಸ ಖನಿಜಗಳನ್ನು ಪತ್ತೆ ಮಾಡಿದ್ದಾರೆ. ಚೈನೀಸ್ ಅಕಾಡೆಮಿ ಆಫ್ ಸೈನ್ಸಸ್ನಿಂದ ಘೋಷಣೆ ಮಾಡಲ್ಪಟ್ಟಿರುವಂತಹ ಈ ಖನಿಜಗಳು ಅಮೂಲ್ಯವಾದ ಅಂಶಗಳನ್ನು ಒಳಗೊಂಡಿವೆ. ನಿಯೋಬಿಯಂ ಮತ್ತು ಸ್ಕ್ಯಾಂಡಿಯಂ ಎಂಬ ಈ ವಿಶೇಷ ಉಕ್ಕುಗಳು ಸೂಪರ್ ಕಂಡಕ್ಟಿಂಗ್ ವಸ್ತುಗಳಾಗಿವೆ. ಇವುಗಳು ಏರೋಸ್ಪೇಸ್ನಲ್ಲಿ ಅಲ್ಯೂಮಿನಿಯಂ ಸ್ಕ್ಯಾಂಡಿಯಂ ಮಿಶ್ರಲೋಹಗಳಿಗಾಗಿ ಮತ್ತು ಘನ ಆಕ್ಸೈಡ್ ಇಂಧನ ಕೋಶಗಳಿಗೆ ಏರೋಸ್ಪೇಸ್ನಲ್ಲಿ ನಿರ್ಣಾಯಕ ಆಗಿರುತ್ತವೆ. ನಾವು ಮನುಜರು ಎಂಬ ಕಾರ್ಯಕ್ರಮವನ್ನು ಪ್ರಾರಂಭಿಸಿರುವಂತಹ ರಾಜ್ಯ ಯಾವುದು? Which state has launched the programme ನಾವು ಮನುಜರು? ಉತ್ತರ ಆಪ್ಷನ್ 1 ಕರ್ನಾಟಕ. ಇತ್ತೀಚೆಗೆ ಕರ್ನಾಟಕ ಸರ್ಕಾರವು 2024-25ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ನಾವು ಮನುಜರು ಎನ್ನುವಂತಹ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದೆ. ಈ ಕಾರ್ಯಕ್ರಮವು ಸಾಮಾಜಿಕ ಸಾಮರಸ್ಯ, ಹಬ್ಬಗಳು, ಜಾನಪದ ಆಟಗಳು ಮತ್ತು ಕ್ರೀಡೆಗಳ ಮೇಲೆ ಕೇಂದ್ರೀಕರಿಸುವ ವಾರಕ್ಕೆ 2 ಗಂಟೆಗಳ ಅವಧಿಯನ್ನು ಒಳಗೊಂಡಿರುತ್ತದೆ. ಇದು ಸಾಮಾಜಿಕ ಸುಧಾರಕರು, ಸ್ಥಳೀಯ ಹೆಗ್ಗುರುತುಗಳು ಮತ್ತು ಸಾಂವಿಧಾನಿಕ ಮೌಲ್ಯಗಳ ಚರ್ಚೆಗಳನ್ನು ಈ ವಾರಕ್ಕೆ 2 ಗಂಟೆಗಳಲ್ಲಿ ಚರ್ಚೆ ಮಾಡಲಾಗುವುದು. ವಿದ್ಯಾರ್ಥಿಗಳಿಗೆ ಇವುಗಳ ಬಗ್ಗೆ ಮಾಹಿತಿಯನ್ನು ಕೊಡಲಾಗುವುದು. ಈ ಉಪಕ್ರಮವು ಶಾಲೆಗಳನ್ನು ಸಾಮಾಜಿಕ ಸಾಮರಸ್ಯ, ಸಹಿಷ್ಣುತೆ, ವೈಜ್ಞಾನಿಕ ಮನೋಭಾವದ ಕೇಂದ್ರಗಳಾಗಿ ಪರಿವರ್ತಿಸುವಂತಹ ಗುರಿಯನ್ನ ಈ ಒಂದು ನಾವು ಮನುಜರು ಕಾರ್ಯಕ್ರಮ ಹೊಂದಿದೆ. ಈ ಕೆಳಗಿನವುಗಳಲ್ಲಿ ಯಾವ ರಾಜನಿಗೆ ಉದಯಗಿರಿ ಮತ್ತು ಖಂಡಗಿರಿ ಗುಹೆಗಳು ಸಂಬಂಧಿಸಿವೆ? Udayagiri and Khandagiri caves are associated with which of the following king? ಉತ್ತರ ಆಪ್ಷನ್ 3 ಖಾರವೇಲ. ಇತ್ತೀಚೆಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು 4 ದಿನಗಳ ಕಾಲ ಒಡಿಶಾಗೆ ಭೇಟಿ ನೀಡಿರುವಂತಹ ಸಂದರ್ಭದಲ್ಲಿ ಭುವನೇಶ್ವರದ ಖಂಡಗಿರಿ ಮತ್ತು ಉದಯಗಿರಿ ಗುಹೆಗಳಿಗೆ ಭೇಟಿ ನೀಡಿದ್ದಾರೆ. ಕ್ರಿಸ್ತಪೂರ್ವ 2ನೇ ಶತಮಾನದಲ್ಲಿ ಮೇಘವಾಹನ ರಾಜವಂಶದ ರಾಜ ಖಾರವೇಲ ನಿರ್ಮಿಸಿರುವಂತಹ ಈ ಗುಹೆಗಳು ಒಡಿಶಾದಲ್ಲಿ ಬಂಡೆ ಕತ್ತರಿಸಿದ ಗುಹೆ ಸಂಪ್ರದಾಯಕ್ಕೆ ಆರಂಭಿಕ ಉದಾಹರಣೆಗಳಾಗಿವೆ. ಉದಯಗಿರಿಯು ಬ್ರಾಹ್ಮಿ ಲಿಪಿಯಲ್ಲಿರುವಂತಹ ಹಾತಿಗುಂಪ ಶಾಸನಕ್ಕೆ ಸಂಬಂಧಿಸಿದ್ದು, ಖಾರವೇಲನ ಸೇನಾ ಕಾರ್ಯಾಚರಣೆಗಳನ್ನು ಇದು ವಿವರಿಸುತ್ತದೆ. ಚಂದ್ರವಳ್ಳಿ ಗುಹೆ ಯಾವ ರಾಜ್ಯದಲ್ಲಿದೆ? Chandravalli cave is located in which state? ನೋಡಿ, ಇವೆಲ್ಲ ಕರೆಂಟ್ ಅಫೇರ್ಸ್ ಅಲ್ಲಿರುವಂತಹ ಪ್ರಶ್ನೆಗಳು. ಇದರ ಉತ್ತರ ಆಪ್ಷನ್ 3 ಕರ್ನಾಟಕ.
ಅಂಕಲಿಮಠ ಎಂದು ಕರೆಯಲ್ಪಡುವಂತಹ ಕರ್ನಾಟಕದ ಚಂದ್ರವಳ್ಳಿ ಗುಹೆಯ ಸಂಕೀರ್ಣವನ್ನು ಅನ್ವೇಷಣೆ ಮಾಡುವಾಗ ಶಿವಲಿಂಗದೊಂದಿಗೆ ಪೂಜಾ ಪ್ರದೇಶವನ್ನು ಒಳಗೊಂಡಂತೆ ಬಹು ಕೋಣೆಗಳನ್ನು ಹೊಂದಿರುವ ಐತಿಹಾಸಿಕ ಸ್ಥಳವನ್ನು ಇತ್ತೀಚೆಗೆ ಪತ್ತೆ ಹಚ್ಚಲಾಗಿದೆ. ಈ ಉತ್ಖನನದಲ್ಲಿ ಹೊಯ್ಸಳ, ಶಾತವಾಹನ ಮತ್ತು ವಿಜಯನಗರ ಸಾಮ್ರಾಜ್ಯದ ಕಲಾಕೃತಿಗಳು ಮತ್ತು ಕದಂಬ ರಾಜವಂಶದ ಶಿಲಾಶಾಸನ ಕೂಡ ಪತ್ತೆಯಾಗಿದೆ. ಇಲ್ಲಿ ಪತ್ತೆಯಾಗಿರುವಂತಹ ನಾಣ್ಯಗಳು ರೋಮ್ ಮತ್ತು ಚೀನಾದ ಸಂಪರ್ಕದ ಕುರಿತು ತಿಳಿಸುತ್ತವೆ. ಈ ಗುಹೆ ಸಾವಯವ ಬಣ್ಣದಲ್ಲಿ ಮಾಡಿರುವಂತಹ ವರ್ಣಚಿತ್ರಗಳನ್ನು ಒಳಗೊಂಡಿದೆ. ಮಿತ್ರವನ ಉಪಕ್ರಮವನ್ನು ಪ್ರಾರಂಭಿಸಿರುವಂತಹ ರಾಜ್ಯ ಯಾವುದು? Which state has launched Mitravana initiative? ಉತ್ತರ ಆಪ್ಷನ್ 4, ಉತ್ತರ ಪ್ರದೇಶ. ಉತ್ತರ ಪ್ರದೇಶ ಸರ್ಕಾರವು ವೃಕ್ಷಾರೋಪಣ ಜನ ಅಭಿಯಾನ 2024ರ ಅಡಿಯಲ್ಲಿ ಮಿತ್ರವನ ಎಂಬ ಉಪಕ್ರಮವನ್ನು ಪ್ರಾರಂಭಿಸಿದೆ. ಇದು ಉತ್ತರ ಪ್ರದೇಶ ನೇಪಾಳ ಗಡಿಯಲ್ಲಿ ಸುಮಾರು 35 ಕೋಟಿ ಸಸಿಗಳನ್ನು ನೆಡುವಂತಹ ಗುರಿಯನ್ನು ಹೊಂದಿದೆ. ಅರಣ್ಯ ಇಲಾಖೆಯಿಂದ ಸಮನ್ವಯಗೊಂಡಿರುವಂತಹ ಈ ಅಭಿಯಾನದಲ್ಲಿ ಪ್ರಮುಖ ಜಿಲ್ಲೆಗಳಾಗಿರುವಂತಹ ಸಹರಾನ್ಪುರ, ಲಖೀಂಪುರ ಖೇರಿ ಮತ್ತು ಮಹಾರಾಜ್ಗಂಜ್ ಸೇರಿವೆ. ಶಕ್ತಿ ಒನ್ ಮತ್ತು ಯುವ ಒನ್ ಅಂತಹ ಹೆಚ್ಚುವರಿ ಉಪಕ್ರಮಗಳನ್ನು ಸಹ ಸ್ಥಾಪಿಸಲು ನಿರ್ಧಾರ ಮಾಡಲಾಗಿದೆ. ವೆರಿ ಇಂಪಾರ್ಟೆಂಟ್, ನೆನಪಿಟ್ಟುಕೊಳ್ಳಿ ಪಾಯಿಂಟ್ಗಳನ್ನು. ಮಿತ್ರವನ ಉತ್ತರ ಪ್ರದೇಶಕ್ಕೆ ಸಂಬಂಧಿಸಿದೆ. ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕ ಗೆದ್ದಿರುವಂತಹ ಭಾರತೀಯ ಯಾರು? Who is the Indian won gold medal in bench press championship? ಉತ್ತರ ಆಪ್ಷನ್ 1, ವಿಜಯ್ ಕಾಂಚನ್. ದಕ್ಷಿಣ ಆಫ್ರಿಕಾದ ಪೊಚೆಫ್ಸ್ಟ್ರೂಮ್ನಲ್ಲಿ ನಡೆದಿರುವಂತಹ Asia Pacific African power lifting ಮತ್ತು ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ನಲ್ಲಿ ಭಾರತವನ್ನು ಪ್ರತಿನಿಧಿಸಿರುವಂತಹ ವಿಜಯ್ ಕಾಂಚನ್ ಮತ್ತು ಬೋಳ ಗ್ರಾಮದ ಅಕ್ಷತಾ ಪೂಜಾರಿ ಸ್ವರ್ಣ ಪದಕ ಮುಡಿಗೇರಿಸಿಕೊಂಡಿದ್ದಾರೆ. ವಿಜಯ್ ಕಾಂಚನ್ ಬೈಕಂಪಾಡಿ ಪುರುಷರ ಸಾರಿ ಇನ್ನೊಮ್ಮೆ ನೋಡಿ, ವಿಜಯ್ ಕಾಂಚನ್ ಬೈಕಂಪಾಡಿ ಪುರುಷರ 105 ಕೆಜಿ ವಿಭಾಗದ ಬೆಂಚ್ ಪ್ರೆಸ್ನಲ್ಲಿ 2 ಚಿನ್ನದ ಪದಕ ಪಡೆದು ಬೆಸ್ಟ್ ಲಿಫ್ಟರ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಮಹಿಳಾ ಪವರ್ ಸೀನಿಯರ್ ಲಿಫ್ಟಿಂಗ್ನ ವಿಭಾಗದ 52 ವಿಭಾಗದಲ್ಲಿ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಬೋಳ ಗ್ರಾಮದ ಅಕ್ಷತಾ ಪೂಜಾರಿ ಸ್ವರ್ಣ ಪದಕವನ್ನು ಪಡೆದುಕೊಂಡಿದ್ದಾರೆ. ಆಯುಷ್ಮಾನ್ ಭಾರತ ಆರೋಗ್ಯ ವಿಮೆಯ ಮೊತ್ತವನ್ನು ಎಷ್ಟಕ್ಕೆ ಹೆಚ್ಚಿಸಲು ನಿರ್ಧರಿಸಲಾಗಿದೆ? By how much rupee Ayushman Bharat health insurance amount decided to increase? ಉತ್ತರ ಆಪ್ಷನ್ 3, 5ರಿಂದ 10 ಲಕ್ಷಕ್ಕೆ ಇನ್ಕ್ರೀಸ್ ಮಾಡಲು ನಿರ್ಧಾರ ಮಾಡಲಾಗಿದೆ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಆಯುಷ್ಮಾನ್ ಭಾರತ್ ಆರೋಗ್ಯ ವಿಮಾ ಯೋಜನೆ ಅಡಿ ಸದ್ಯ ಇರುವಂತಹ 5 ಲಕ್ಷ ರೂಪಾಯಿ ವಿಮೆ ಮೊತ್ತವನ್ನು 10 ಲಕ್ಷಕ್ಕೆ ಹೆಚ್ಚಳ ಮಾಡಲು ನಿರ್ಧಾರ ಮಾಡಲಾಗಿದೆ. ಹಾಗೂ 70 ವರ್ಷ ಮೇಲ್ಪಟ್ಟವರನ್ನು ಕೂಡ ಈ ಸೌಲಭ್ಯದ ವ್ಯಾಪ್ತಿಗೆ ತರಲು ಕೇಂದ್ರ ಸರ್ಕಾರ ಯೋಜನೆ ಮಾಡ್ತಾ ಇದೆ. ಮುಂದಿನ 3 ವರ್ಷಗಳಲ್ಲಿ ಈ ವಿಮೆಯ ಫಲಾನುಭವಿಗಳ ಸಂಖ್ಯೆಯನ್ನ ದ್ವಿಗುಣಗೊಳಿಸುವಂತಹ ಗುರಿಯನ್ನು ಹೊಂದಲಾಗಿದೆ. ಸದ್ಯಕ್ಕೆ 16ರಿಂದ 59 ವರ್ಷದೊಳಗಿನವರು ಈ ಯೋಜನೆ ಅಡಿ ವಾರ್ಷಿಕ 5 ಲಕ್ಷ ರೂಪಾಯಿ ಆರೋಗ್ಯ ವಿಮೆಗೆ ಅರ್ಹರಾಗಿರುತ್ತಾರೆ.
ಪ್ರಸ್ತುತ ವಿಮಾ ಯೋಜನೆ ಅಡಿ BPL ಕಾರ್ಡ್ನವರಿಗೆ 5 ಲಕ್ಷ ರೂಪಾಯಿ, APL ಕಾರ್ಡ್ನವರಿಗೆ 3 ಲಕ್ಷ ರೂಪಾಯಿ ಇರುವಂತಹ ಆರೋಗ್ಯ ವಿಮೆ ಪಡೆಯಲು ಅರ್ಹರಾಗಿರುತ್ತಾರೆ. 2018ರಲ್ಲಿ ಪ್ರಾರಂಭಿಸಲಾಗಿರುವಂತಹ ಆಯುಷ್ಮಾನ್ ಭಾರತ್ ಯೋಜನೆಯು ಭಾರತ ಸರ್ಕಾರದ ರಾಷ್ಟ್ರೀಯ ಆರೋಗ್ಯ ರಕ್ಷಣಾ ಯೋಜನೆಯಾಗಿದೆ. ಇದು ಪ್ರಾಥಮಿಕ, ಮಾಧ್ಯಮಿಕ ಮತ್ತು ತೃತೀಯ ಹಂತಗಳಲ್ಲಿ ಆರೋಗ್ಯ ಸಮಸ್ಯೆಗಳನ್ನು ಪರಿಹರಿಸುವ ಪ್ರಮುಖ ಕಾರ್ಯಕ್ರಮವಾಗಿದೆ. ಇದು ರಾಷ್ಟ್ರೀಯ ಆರೋಗ್ಯ ನೀತಿ 2017ರಿಂದ ಶಿಫಾರಸನ್ನ ಮಾಡಲ್ಪಟ್ಟಿದೆ. ಇತ್ತೀಚೆಗೆ ನಿಧನರಾಗಿರುವಂತಹ ಬಿಂದೇಶ್ವರ್ ಪಾಠಕ್ ಯಾವ ಕ್ಷೇತ್ರದೊಂದಿಗೆ ಸಂಬಂಧ ಹೊಂದಿದ್ದರು? Bindeshwar Pathak, who died recently, was associated with which field? ಉತ್ತರ ಆಪ್ಷನ್ 4, ಸಾಮಾಜಿಕ ಸೇವೆ. ಸುಲಭ್ ಇಂಟರ್ನ್ಯಾಷನಲ್ ಸಂಸ್ಥಾಪಕ, ಪದ್ಮಭೂಷಣ ಪುರಸ್ಕೃತ ಮತ್ತು ಸಮಾಜ ಸೇವಕ ಬಿಂದೇಶ್ವರ್ ಪಾಠಕ್ ತಮ್ಮ 80ನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಪಾಠಕ್ ಅವರು ಭಾರತ ಮೂಲದ ಸಾಮಾಜಿಕ ಸೇವಾ ಸಂಸ್ಥೆಯಾಗಿರುವಂತಹ ಸುಲಭ ಇಂಟರ್ನ್ಯಾಷನಲ್ ಸಂಸ್ಥಾಪಕರಾಗಿದ್ದರು. ಇದು ಮಾನವ ಹಕ್ಕುಗಳು, ಪರಿಸರ ನೈರ್ಮಲ್ಯ, ತ್ಯಾಜ್ಯ ನಿರ್ವಹಣೆ ಮತ್ತು ಶಿಕ್ಷಣದ ಮೂಲಕ ಸುಧಾರಣೆಗಳನ್ನು ಉತ್ತೇಜಿಸಲು ಇದು ಕೆಲಸ ಮಾಡ್ತಾ ಇದೆ. ಕ್ರಾಂತಿಕಾರಿಯಾಗಿರುವಂತಹ ಸುಲಭ ಕಾಂಪ್ಲೆಕ್ಸ್ ಸಾರ್ವಜನಿಕ ಶೌಚಾಲಯದ ವ್ಯವಸ್ಥೆಯನ್ನ ಭಾರತಕ್ಕೆ ತಂದಿರುವಂತಹ ಕೀರ್ತಿ ಈ ಒಂದು ಬಿಂದೇಶ್ವರ್ ಪಾಠಕ್ ಅವರಿಗೆ ಸಲ್ಲಿಸುತ್ತದೆ. ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು, ನೆನಪಿಟ್ಟುಕೊಳ್ಳಿ. ಓಕೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ 9380463196 ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಲ್ರೆಡಿ ಜುಲೈ ತಿಂಗಳ ಮಾಸಪತ್ರಿಕೆಗಳ ಆರ್ಡರ್ಗಳನ್ನು ಸ್ವೀಕರಿಸಲು ಆರಂಭ ಮಾಡಿದ್ದೇವೆ. ಕೆಳಗಡೆ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ಮೆಸೇಜ್ ಮಾಡಿ. ಜುಲೈ ಮ್ಯಾಗಝಿನ್ ಬೇಕು ಅಂತ ಮೆಸೇಜ್ ಮಾಡಿ. ಪೋಸ್ಟ್ ಮೂಲಕ ನಿಮ್ಮ ಮನೆಯ ಬಾಗಿಲಿಗೆ ಮಾಸಪತ್ರಿಕೆ ಬರುತ್ತೆ. ಆಲ್ರೆಡಿ ಆರ್ಡರ್ಗಳು ಸ್ಟಾರ್ಟ್ ಆಗಿದೆ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬೆಂಗಳೂರಿನಲ್ಲಿ ಇರುವಂತಹ ಲಿಸ್ಟ್ ಅನ್ನು ಇಲ್ಲಿ ಕೊಡಲಾಗಿದೆ. ಆಮೇಲೆ ರಾಜ್ಯಾದ್ಯಂತ ಲಭ್ಯ ಇರುವಂತಹ ಬುಕ್ ಸ್ಟೋರ್ ಲಿಸ್ಟ್ ಅನ್ನ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ಫೋನ್ ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳನ್ನು ನೋಡಿಕೊಂಡು ಮ್ಯಾಗಝಿನ್ಗಳನ್ನ ಅಲ್ಲಿಂದ ಪಡ್ಕೋಬಹುದಾಗಿದೆ. ಧನ್ಯವಾದ.